ಹಾ, ಆನಲ್ಲಿದೆ, ಸ್ವಲ್ಪ ಗ್ಯಾಪ್ ಇರಲಿ ಅಷ್ಟೇ. ಸರ್ ಬನ್ನಿ.
ಎರಡು ಮೂರು.
ಇರ್ಲಿ ಬಿಡಿ.
ಒಂದು ಎರಡು ಮೂರು.
ಕನ್ನಡ ರಾಜ್ಯೋತ್ಸವಕ್ಕೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವಕ್ಕೆ
ತಾಯಿ ಭುವನೇಶ್ವರಿಗೆ, ತಾಯಿ ಬನಶಂಕರಿಗೆ.
ನಾಡಿನೆಲ್ಲೆಡೆ ಇಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇಂದಿಗೆ ಕರ್ನಾಟಕ ಉದಯವಾಗಿ ಎಪ್ಪತ್ತು ವರ್ಷಗಳಾಯಿತು. ಇವತ್ತು ನಾವು ನಮ್ಮ ಕನ್ನಡ ಭಾಷೆ ಇವತ್ತು ನಾವು ಉಳಿಸ್ಕೊಳ್ಳೋಕೆ ಇಂಗ್ಲಿಷ್ ಮತ್ತು ಹಿಂದಿ ಭಾಷೆಗಳನ್ನ ನಾವು ಅವ್ರನ್ನ ದಾಳಿಯಿಂದ ನಾವು ತಪ್ಪಿಸ್ಕೋಬೇಕಾಗಿ ಬಂದಿದೆ. ಇವತ್ತು ನಮ್ಮ ರಾಜ್ಯ ಸರ್ಕಾರ ಶೇಕಡ ಅರವತ್ತರಷ್ಟು ನಮ್ಮ ಫಲಕದಲ್ಲಿ ಕನ್ನಡನ ಎಲ್ಲರೂ ಉಪಯೋಗಿಸ್ಬೇಕು ಅಂತ ಒಂದು ಜಾರಿ ಮಾಡಿದೆ. ಹಾಗೆ ಇವತ್ತು ನಾವು ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಕೆಲವು ವಾಣಿಜ್ಯ ಇರ್ಬೋದು, ಮತ್ತೆ ಕೆಲವು ಇಲಾಖೆಗಳಿರ್ಬೋದು, ನವೆಂಬರ್ ತಿಂಗಳು ಇಡೀ ತಿಂಗಳಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ಬೇಕಂತ ಸರ್ಕಾರ ಅನುಮೋದನೆ ಇದೆ. ಮತ್ತೆ ಹಾಗೆ ಇವತ್ತು ನಾವು ರಾಜ್ಯದ ಕಡೆ ಕನ್ನಡ ರಾಜ್ಯೋತ್ಸವನ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ನಾವು ಬೆಂಗಳೂರಿನಲ್ಲಿ ಕನ್ನಡನ ಹೆಚ್ಚಾಗಿ ನಾವು ನಾಮಫಲಕದಲ್ಲಿ ಇವತ್ತು ನಾವು ನೋಡುವಂಗಾಗಿದೆ. ಇನ್ನೂ ಕೆಲವು ಕಡೆ ನಾಮಫಲಕಗಳು ಹಾಗೆ ಇದೆ. ಅದನ್ನ ದಯವಿಟ್ಟು ಎಲ್ಲ ಕನ್ನಡ ಅಭಿಮಾನಿಗಳು, ಕರ್ನಾಟಕದಲ್ಲಿ ಇರೋರು ಇದನ್ನ ಪಾಲಿಸಬೇಕು ಅಂತ ನಾನು ವೈಯಕ್ತಿಕವಾಗಿ ಹೇಳ್ತೀನಿ. ಇವತ್ತು ಏನು ನಮ್ಮ ರಾಜ್ಯ ಸರ್ಕಾರ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ಘೋಷಣೆ ಮಾಡಿದೆ. ಆದರೆ ನಿನ್ನೆ ನಡೆದ ಕಾರ್ಯಕ್ರಮದಲ್ಲಿ ಇವತ್ತು ಎಪ್ಪತ್ತು ಸಾಧಕರಿಗೆ ಒಂಬತ್ತನೇ ಕನ್ನಡ ರಾಜ್ಯೋತ್ಸವ ಅದು ಎರಡು ಪ್ರಶಸ್ತಿ ಕೊಟ್ಟಿದ್ದಾರೆ. ಸರ್ಕಾರಕ್ಕೆ ನಾನು ಧನ್ಯವಾದ ತಿಳಿಸ್ತೀನಿ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಾಗ್ಲಿ ಉಪಮುಖ್ಯಮಂತ್ರಿಗಳಾಗ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಏನಿವತ್ತು ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಘೋಷಣೆ ಮಾಡಿಸು, ಈ ನವೆಂಬರ್ ತಿಂಗಳಿನಲ್ಲಿ ಅವರು ಘೋಷಣೆ ಮಾಡ್ಬೇಕಾಗಿದ್ದರೆ ಈ ನವೆಂಬರ್ ತಿಂಗಳಲ್ಲಿ ಅವರಿಗೆ ಕರ್ನಾಟಕ ರತ್ನ ನಾವು ಒಂದು ಆ ಸಮಾರಂಭವನ್ನು ನಾವು ಆಯೋಜನೆ ಮಾಡ್ತೀವಿ ಅಂತ ಇಲ್ಲ. ನಮಗೆ ಒಂದು ತುಂಬಾ ವಿಷಾದಕರ ಇದೆ. ನಾಡಿನ ಕೋಟ್ಯಾಂತರ ಅಭಿಮಾನಿಗಳು ನಾವು ಕರ್ನಾಟಕ ರಾಷ್ಟ್ರ ಪ್ರಶಸ್ತಿಯನ್ನ ನಾವು ಘೋಷಣೆ ಮಾಡ್ತಾರೆ, ನಾವು ಒಂದು ವಿಧಾನಸೌಧ ಬ್ಲಾಂಕೆಟ್ ಅಲ್ಲಿ ಮಾಡ್ತಾರೆ ಅಂತ ಒಂದು ಇದಿತ್ತು. ಸರ್ಕಾರ ಇನ್ನೊಂದು ಯಾವುದೋ ಹೇಳಿಕೆ ಕೊಟ್ಟಿಲ್ಲ. ಈಗಲಾದರೂ ಸರ್ಕಾರ ಈ ನವೆಂಬರ್ ತಿಂಗಳಿನಲ್ಲಿ ಒಂದು ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಏನ್ ಕರ್ನಾಟಕ ರತ್ನ ನೀವು ಘೋಷಣೆ ಮಾಡಿದಿರಿ, ಒಂದು ಮುಂಚಿತವಾಗಿ ನೀವು ಘೋಷಣೆ ಮಾಡಿದ್ರೆ ನಾವು ಆ ಕಾರ್ಯಕ್ರಮದಲ್ಲಿ ಕನ್ನಡ ಅಭಿಮಾನಿಗಳು ಭಾಗವಹಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ನಾವು ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೋತೀನಿ. ನವೆಂಬರ್ ತಿಂಗಳಲ್ಲೇ ನೀವು ಕಾರ್ಯಕ್ರಮ ಹಮ್ಮಿಕೊಳ್ಳಿ ಅಂತ ಈ ಸಂದರ್ಭ ಹೇಳ್ತೀನಿ. ಮತ್ತೆ ಏನು ನಮ್ಮ ವಿಷ್ಣುಕಟ್ಟೆ ಗೆಳೆಯರ ಬಳಗ ಅಂತ ನಮ್ಮ ನಾರಾಯಣ ನೇತೃತ್ವದಲ್ಲಿ ಇವತ್ತು ನಾವು ಏನು ಹದಿನಾರನೇ ಕನ್ನಡ ರಾಜ್ಯೋತ್ಸವ ನಾವು ಹದಿನಾರು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಭಾಗದಲ್ಲಿ ಏನ್ ಪೂರ್ಣ ಪ್ರಜ್ಞೆ ಲೇಔಟ್ ಬೆಂಗಳೂರು ಅಂತ.
ಇನ್ನೂ ಡಾಕ್ಟರ್ ವಿಷ್ಣುವರ್ಧನ್ ಅವರ ಕೆಲಸಗಳನ್ನ ಅವ್ರ ನಾರಾಯಣ್ ಸರ್ ಅವರ ಸಂಘಟನೆಗಳು ಮಾಡ್ಕೊಂಡು ಬರ್ಲಿ ಅನ್ನೋ ಈ ಸಂದರ್ಭದಲ್ಲಿ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮತ್ತೆ ಇವತ್ತು ನಾವು ಎಲ್ಲಕ್ಕಿಂತ ಹೆಚ್ಚಾಗಿ ಕನ್ನಡ ರಾಜ್ಯೋತ್ಸವನ ನವೆಂಬರ್ ತಿಂಗಳಲ್ಲಿ ಎಲ್ಲೆಡೆ ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ. ಎಲ್ರಿಗೂ ನಾವು ಕನ್ನಡವನ್ನ ಉಳಿಸ್ಕೊಳ್ಳೋಣ, ಕನ್ನಡ ಬಳಕೆಯನ್ನ ಹೆಚ್ಚಿನ ಆ, ಆ, ಉಪಯೋಗ.